ಸುರತ್ಕಲ್ ಕಡಲ ಕಿನಾರೆ ಬಳಿ ಬಿ.ಎ.ಎಸ್.ಎಫ್ ಪೈಪ್ಲೈನ್ ಯೋಜನೆಗೆ ವಿರೋಧ ವ್ಯಕ್ತವಾಗಿದೆ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಈ ಯೋಜನೆಗೆ ವಿರೋಧ ವ್ಯಕ್ತಪಡಿಸಿದ್ದು, ಅಹೋರಾತ್ರಿ ಪ್ರತಿಭಟನೆಗೆ ಸಿದ್ಧತೆ ನಡೆಸಿರುವುದಾಗಿ ಅಸಂಘಟಿತ ವಲಯದ ಕಾರ್ಮಿಕ ಸಂಘಟನೆಯ ಮುಖಂಡ ರಾಜೇಶ್ ಪವಿತ್ರನ್ ಹೇಳಿದ್ದಾರೆ. ಯೋಜನೆ ಬಗ್ಗೆ ರಾಷ್ಟ್ರೀಯ ಹಸಿರು ಪೀಠಕ್ಕೆ ದೂರು ನೀಡಲು ಆಲೋಚಿಸಲಾಗುತ್ತಿದೆ. ಪೈಪ್ಲೈನ್ ಮೂಲಕ ನೇರವಾಗಿ ಸಮುದ್ರಕ್ಕೆ ವಿಷಕಾರಿ ತ್ಯಾಜ್ಯ ವಿಲೇವಾರಿ ಮಾಡಲು ಹೊರಟಿರುವ ಯೋಜನೆ ಇದೆಂದು ಅವರು ಟೀಕಿಸಿದ್ದಾರೆ.
ಏನು ಸರ್ ಸಮಸ್ಯೆ ಏನು?
ನೋಡಿ, ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದ ಬೈಕಂಪಾಡಿ ಮೀನಕಳಿ ಎಂಬ ಜಾಗದಲ್ಲಿ ನಿಂತಿದ್ದೇವೆ. ನಮ್ಮ ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಒಂದು ದೂರಿನ ಮೇರೆಗೆ ಇವತ್ತು ನಾವು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇವೆ. ನೀವು ಕಾಣಬೋದು ಇಲ್ಲಿ ಯಾವ ರೀತಿಯ ಕಾಮಗಾರಿಗಳನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಮಂಗಳೂರು ಉತ್ತರ ವಿಧ ಉತ್ತರ ವಿಧಾನಸಭಾ ಕ್ಷೇತ್ರದ ಬಿ ಎ ಎಸ್ ಎಫ್ ಎಂಬ ಒಂದು ಕಾರ್ಖಾನೆ ಇದೆ. ಇವತ್ತು ಅದೊಂದು ರಕ್ತ ಬೀಜಾಸುರನ ಥರ ಅದು ತಲೆ ಎತ್ತಿ ನಿಂತಿದೆ. ಈ ಇವರ ಈ ಹೊಸ ಪ್ರಾಜೆಕ್ಟ್ಗಳು ಈ ತ್ಯಾಜ್ಯವನ್ನು, ರಾಸಾಯನಿಕ ಯುಕ್ತವಾದಂತಹ ತ್ಯಾಜ್ಯವನ್ನು ಸಮುದ್ರಕ್ಕೆ ಬಿಡುವುದರಿಂದ ಇವತ್ತು ಸಾಂಪ್ರದಾಯಿಕ ದೋಣಿಗೆ ಮೀನುಗಾರಿಕೆ ಮಾಡುವಂತಹ ಸ್ಥಳೀಯ ಒಂದು ಮೊಗವೀರ ಸಮಾಜ ಏನಿದೆ ಇಲ್ಲಿ, ಅವರಿಗೆ ಇವತ್ತು ಎಷ್ಟು ಕಷ್ಟ ಇದೆ ಅಂತ ಹೇಳಿದರೆ, ಹಿಂದೆ ಒಂದು ಮೀನುಗಾರಿಕೆಗೆ ಹೋದರೆ ಒಂದು ಮರ್ಯಾದೆಯ ಒಂದು ಜೀವನ ಮಾಡುವಂಥ ವ್ಯವಸ್ಥೆ ಇತ್ತು. ಇವತ್ತು ಆಳ ಸಮುದ್ರಕ್ಕೆ ಇಳಿದ್ರೂ ಕೂಡ ಮೀನಿಗೆ ಕ್ಷಾಮ ಇದೆ. ಇಂತಹ ಒಂದು ಕೈಗಾರಿಕೆಗಳಿಂದ ಏನು ತ್ಯಾಜ್ಯ ಹೋಗ್ತಾ ಇದೆ, ಇದರಿಂದ ಸ್ಥಳೀಯವಾಗಿ ಮಾತ್ರ ಅಲ್ಲ, ಈ ನೀರು ಎಷ್ಟರ ಮಟ್ಟಿಗೆ ಹಾನಿಕರ ಅಂತ ಹೇಳಿದರೆ ಇಲ್ಲಿ ಬೇರೆ ಬೇರೆ ರೀತಿಯ ರೋಗಗಳು ಬರುವಂಥ ಸಾಧ್ಯತೆ ಇರುತ್ತೆ. ಈ ಹಿಂದೆನೂ ಕೂಡ ಮಾಡಿದರೆ ಈಗ ಪ್ರಸ್ತುತ ಹೊಸದಾಗಿ ಮಾಡ್ತಾ ಇದ್ದಾರೆ.